ಮಧ್ಯರಾತ್ರಿಯ ಸಮಯದಲ್ಲಿ ಶ್ರುತಿ ನಿದ್ದೆಯಲ್ಲಿ, ಅಮ್ಮ ರಕ್ತ ರಕ್ತ, ಕೊಂದೆ, ಕ್ಷಮಿಸ್ಬಿಡಿ ಎಂದು ಅಳುವುದನ್ನು ಕೇಳಿ ಕಣ್ಣ ಎದ್ದು ಅವಳ ಹತ್ತಿರ ಬಂದ. ಚಿನ್ನು, ಏನಾಯಿತು? ಯಾಕೆ ಹೀಗೆ ಅಳ್ತಾ ಇದೆಯಾ? ಪುಟ್ಟ ಕಣ್ಬಿಡಮ್ಮ, ನಿನ್ನ ಅಭಿ ಬಂದಿದ್ದೀನಿ, ನನ್ನನ್ನು ನೋಡು ಎಂದು ಅವಳನ್ನು ಎಚ್ಚರ ಮಾಡೋಕೆ ಪ್ರಯತ್ನ ಪಡುತ್ತಿದ್ದ. ಕಣ್ಣು ಬಿಟ್ಟು ಎದ್ದವಳಿಗೆ ಎದುರು ಕುಳಿತ ಕಣ್ಣನನ್ನು ನೋಡುತ್ತಲೇ ಅವನ ಕೈಯನ್ನು ಹಿಡಿದುಕೊಂಡು, ನಾನು ತಪ್ಪು ಮಾಡಿಬಿಟ್ಟೆ ಅಭಿ, ಅವನನ್ನು ಕೊಲ್ಲಬಾರ್ದಿತ್ತು. ಅವನ ತಾಯಿ ಕೂಡ ನನ್ನಂತೆ ಒಬ್ಬಳು ತಾಯಿ ಅಲ್ವಾ? ಈಗಾಗಲೇ ಇಬ್ಬರು ಮಕ್ಕಳನ್ನು ಕಳ್ಕೊಂಡಿದ್ದಾರೆ, ಇದ್ದಿನ್ನೊಬ್ಬ ಮಗನನ್ನು ನಾನೇ ಕೊಂದನಲ್ಲ. ಆ ತಾಯಿ ಕೂಡ ನನ್ನಂತೆ ಮಗನನ್ನು ಕಳ್ಕೊಂಡು ಎಷ್ಟು ನೋವು ತಿನ್ಬೋದು. ಅವನ ಹೆಂಡತಿ ಗಂಡನನ್ನು ಕಳ್ಕೊಂಡಿದ್ದು ನನ್ನಿಂದಾಗಿ. ನಾನು ಶಶಾಂಕ್ ಅವ್ರನ್ನ ಕಳ್ಕೊಂಡು ನೋವು ಅನುಭವಿಸ್ದಂತೆ ಅವರು ಅನುಭವಿಸ್ಬೇಕಲ್ಲ. ವಿಧವೆ ಹೆಣ್ಣಿನ ನೋವು ಹೇಗಿರುತ್ತೆ ಅನ್ನೋ ನೋವನ್ನು ನಾನು ಅನುಭವಿಸಿದ್ದೀನಿ. ಎಲ್ಲ ಗೊತ್ತಿದ್ದು ಅವ್ರಿಗೆ ಶಿಕ್ಷೆ ಕೊಟ್ಬಿಟ್ಟೆ. ಆ ಮಕ್ಕಳು ತಂದೆ ಪ್ರೀತಿಯಿಂದ ವಂಚಿತರಾಗಂತೆ ಮಾಡಿದೆ. ನಾನು ಶಿಕ್ಷೆ ಕೊಟ್ಟಿದ್ದು ಧನುಷ್ಗಲ್ಲ, ಅವನ ಮನೆಯವರಿಗೆ. ತಪ್ಪಾಯಿತು ಅಭಿ, ನನ್ನಿಂದ ತಪ್ಪಾಯಿತು, ನಾನು ಕೊಲೆಗಾತಿ ಎಂದು ಅಳುತ್ತಿದ್ದವಳನ್ನು ನೋಡಿಯೇ ಅವನಿಗೆ ಬೇಜಾರಾಯಿತು. ಧನುಷ್ ಸಾವು ಅವಳ ಮನಸ್ಸನ್ನು ಘಾಸಿಗೊಳಿಸಿದೆ. ಎದುರುಗಡೆ ಧೈರ್ಯದಿಂದ ಇರುವಂತೆ ತೋರಿಸಿಕೊಂಡರೂ ಒಳಗೊಳಗೆ ಹೆದರುತ್ತಿದ್ದಾಳೆ. ಆ ಭಯವೇ ಅವಳ ಈ ಅಳುವಿನ ಕಾರಣ ಎಂದು ಅರಿವಾಯಿತು. ಚಿನ್ನು, ನಿನ್ಗಾದ ಅನ್ಯಾಯಕ್ಕೆ ನೀನು ಅವನಿಗೆ ಶಿಕ್ಷೆ ಕೊಟ್ಟಿದ್ದು. ಅವನ ತಂದೆಯೇ ಯಾವ ಶಿಕ್ಷೆ ಬೇಕಾದರೂ ಕೊಡು, ನಿನ್ನಿಷ್ಟ ಎನ್ಬೇಕಾದ್ರೆ ಅವ್ರ ಮನಸ್ಸಿಗೆ ಆದ ಆಘಾತ ಹೇಗಿರ್ಬೋದು? ಅವನ ತಾಯಿ ನನ್ನ ಮಗನಿಗೆ ಯಾವ ಶಿಕ್ಷೆಯೂ ಕೊಡಬೇಡ, ಅವನನ್ನು ಕ್ಷಮಿಸ್ಬಿಡು ಅಂತ ಹೇಳಿದ್ರಾ? ಇಲ್ಲ, ಅವರು ಕೂಡ ಹಾಗೆ ಹೊರಟೋದ್ರು. ಅವನ ಹೆಂಡತಿ ಮಕ್ಕಳು ಕೂಡ ತಿರುಗಿ ನೋಡದೆ ಹೋಗಬೇಕಾದ್ರೆ ಅವನಿಂದಾಗಿ ಅವ್ರ ಮನಸ್ಸು ಎಷ್ಟು ನೊಂದಿರ್ಬೋದು, ಹೆದ್ರಿರ್ಬೋದು ಅಂತ ಯೋಚನೆ ಮಾಡು. ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ, ಅವನಿಗೆ ಸರಿಯಾದ ಶಿಕ್ಷೆ ಆಗಿದೆ ಎಂದು ಸಮಾಧಾನಿಸಿದ. ಒಂದು ಜೀವವನ್ನು ಸೃಷ್ಟಿ ಮಾಡೋ ಶಕ್ತಿ ನಮಗಿಲ್ಲ ಅಂದಮೇಲೆ ಜೀವ ತೆಗೆಯೋ ಹಕ್ಕು ನಮಗಿದ್ಯಾ? ತಪ್ಪಲ್ವ ನಾನು ಮಾಡಿದ್ದು? ಚಿನ್ನು, ನಿನಗೆ ಸೊಳ್ಳೆ ಕಚ್ಚಿದ್ರೆ ಹೊಡೆದು ಕೊಲ್ತೀಯಲ್ಲ, ಮನೆಯೊಳಗೆ ಜಿರಳೆ, ಇಲಿ, ಹೆಗ್ಣ, ಇರುವೆ ಬಂದರೆ ಹೊಡೆದು ಕೊಲ್ಲೋದು ಬಿಟ್ಟು ಪೂಜೆ ಮಾಡ್ತಾ ಕೂರ್ತೀಯ? ಅವುಗಳು ಕೂಡ ದೇವರ ಸೃಷ್ಟಿ, ಅವುಗಳನ್ನು ಕೊಲ್ಲೋದು ಸರಿಯಾದರೆ ಅವನನ್ನು ಕೊಂದಿದ್ದು ಸರಿಯೇ. ಅವನು ಬದುಕಿ ಯಾರನ್ನೂ ನೆಮ್ಮದಿಯಾಗಿರಲು ಸಾಧ್ಯನೇ ಇಲ್ಲ. ಅವನ ಸಾವು ಅವರಿಗೆ ಸಂತೋಷನೇ ಕೊಟ್ಟಿರುತ್ತೆ ಎಂದವನು ನಂತರ ಏನೋ ನೆನೆಸಿಕೊಂಡು ನಗುತ್ತಾ, ಏ ಕುರಿಮರಿ, ಇನ್ನೂ ಹೇಳೋದಾದರೆ ಸೊಳ್ಳೆ, ಜಿರಳೆ, ಇಲಿಗಳಿಗೂ ಕೂಡ ಹೆಂಡತಿ ಮಕ್ಕಳು ಎಲ್ಲ ಇರ್ಬೋದು, ಅವುಗಳು ಕೂಡ ನಿನ್ನ ಹಾಗೆ ಅಳ್ತಾ ಕೂತಿರುತ್ತೆ ಎಂದವನ ಮಾತು ಕೇಳಿ ಅವಳಿಗೂ ನಗು ಬಂದಿತ್ತು. ಸ್ವಲ್ಪ ಸಮಯದ ನಂತರ ಚೇತರಿಸಿಕೊಂಡವಳು, thanks Abhi, ನೀನು ಸಮಾಧಾನ ಮಾಡದಿದ್ರೆ ನಾನು ಕೊರಗಿಕೊಂಡೇ ಇರಬೇಕಾಗಿತ್ತು ಎಂದಳು.
ಪುಟ್ಟ, ನಮ್ಮಿಬ್ಬರ ಮಧ್ಯ ಈ thanks ಸಾರಿ ಎಲ್ಲ ಬೇಕಾ ಎಂದ. ಮಂಚಕ್ಕೆ ಒರಗಿ ಕೂತು ಅವಳನ್ನು ತನ್ನ ಮಡಿಲಿನಲ್ಲಿ ಮಲಗಿಸಿಕೊಂಡು, ಒಬ್ಬಳೇ ಇದ್ದರೆ ಏನೇನೋ ಯೋಚನೆ ಮಾಡ್ತೀಯ, ಇಲ್ಲೇ ಮಲಗು ಎಂದು ಅವಳ ತಲೆಯನ್ನು ತಟ್ಟಿ ಮಲಗಿಸಿದ. ಅವನು ಮಂಚಕ್ಕೆ ತಲೆ ಒರಗಿಸಿ ಹಾಗೆ ಅಲ್ಲೇ ನಿದ್ದೆ ಮಾಡಿದ. ಲೇಟಾಗಿ ಮಲಗಿದ ಕಾರಣ ಯಾವಾಗಲೂ 5 ಗಂಟೆಗೆ ಏಳುತ್ತಿದ್ದ ಕಣ್ಣನಿಗೆ ಎಚ್ಚರವಾಗಲಿಲ್ಲ. ಎಚ್ಚರಗೊಂಡ ಶ್ರುತಿ ಮಂಚಕ್ಕೆ ಒರಗಿ ನಿದ್ದೆ ಮಾಡುವವನನ್ನು ನೋಡಿ ಹಾಗೆ ನಿದ್ದೆ ಮಾಡಿದ್ದಾನೆ, ಸರಿಯಾಗಿ ಮಲಗಿಸುವ ಎಂದು ಅವನನ್ನು ಓರೆ ಮಾಡುವಷ್ಟರಲ್ಲಿ ಅವನಿಗೆ ಎಚ್ಚರವಾಯಿತು. ಕುತ್ತಿಗೆಯನ್ನು ಆಡಿಸದೆ ಒಂದೇ ಸೈಡಿಗೆ ಮಲಗಿದ ಕಾರಣ ನೋವು ಶುರುವಾಗಿತ್ತು. ನೋವಿಗೆ ಅಮ್ಮ ಎಂದಿದ್ದ. ಏನಾಯಿತು ಅಭಿ, ಕುತ್ತಿಗೆ ನೋವಾಗ್ತಾ ಇದೆಯಾ? ಹ್ಞೂ, ತುಂಬ ನೋವಾಗ್ತಾಯಿದೆ, ಟ್ಯಾಬ್ಲೆಟ್ ತೊಗೊಂಡ್ರೆ ಸರಿ ಹೋಗುತ್ತೆ. ಟ್ಯಾಬ್ಲೆಟ್ ಬೇಡ, ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತೀನಿ, ಸರಿ ಹೋಗುತ್ತೆ ಎಂದವಳೇ ಎಣ್ಣೆ ತೆಗೆದುಕೊಂಡು ಬಂದಳು. ಅಭಿ, ನಿನ್ನ ಟೀ ಶರ್ಟ್ ತೆಗಿ ಎಂದು ಅವನ ಟೀ ಶರ್ಟ್ ಮುಟ್ಟಿದಳಷ್ಟೇ. ಅಯ್ಯಯ್ಯೋ, ಇಲ್ಲಿ ದ್ರೌಪದಿ ವಸ್ತ್ರಾಪಹರಣ ಬದಲು ಅಭಿಮನ್ಯು ವಸ್ತ್ರಾಪಹರಣ ಆಗ್ತಾ ಇದೆ, ಯಾರಾದರೂ ಬಂದು ಕಾಪಾಡಿ ಎಂದು ಬೊಬ್ಬೆ ಹೊಡೆದಿದ್ದ. ಎಥು ಗಬ್ಬಿ, ಏನೇನೋ ಹೇಳ್ತೀಯಲ್ಲ, ಯಾರಾದರೂ ಕೇಳಿಸ್ಕೊಂಡ್ರೆ ಏನನ್ಕೋತಾರೆ, ಬಾಯಿ ಮುಚ್ಕೊಂಡು ಕೆಳಗೆ ಕೂರು ಎಂದು ಅವನನ್ನು ಎಳೆದು ಕೆಳಗೆ ಕೂರಿಸಿದಳು. ಕಣ್ಣ ಟೀ ಶರ್ಟ್ ತೆಗೆದ ಮೇಲೆ ಅವನ ಕುತ್ತಿಗೆಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡತೊಡಗಿದಳು. ಮಂಚದ ಕೆಳಗೆ ಕುಳಿತವನಿಗೆ ಅವಳ ಅಂದದ ಪಾದಗಳು ಕಾಣುತ್ತಲೇ ಅವನ ದೃಷ್ಟಿ ಪದೇ ಪದೇ ಅಲ್ಲಿಗೆ ಸರಿಯುತ್ತಿತ್ತು. ಛೇ, ಇದ್ಯಾಕೆ ಹೀಗಾಗ್ತಾಯಿದೆ? ಪಾದಗಳನ್ನು ಹಾಗೆ ಸವರಬೇಕು, ಪ್ರತಿಯೊಂದು ಬೆರಳುಗಳನ್ನು ಸವರಿ ನೆಟ್ಗೆ ತೆಗಿಬೇಕು, ತಾನೇ ಕೈಯಾರೆ ತೊಡಿಸಿದ ಕಾಲುಂಗುರವನ್ನು ಮುಟ್ಟಬೇಕು, ಮುತ್ತಿಡಬೇಕು ಎನ್ನೋ ಬಯಕೆ. ಅಂದವಾದ ಕಾಲುಗಳಿಗೆ ಕಾಲ್ಗೆಜ್ಜೆನ ತನ್ನ ಕೈಯಾರೆ ತೊಡಿಸಿ ಅದರ ನಾದದಲ್ಲಿ ಮೈ ಮರಿಬೇಕು. ಇನ್ನೂ ಏನೇನೋ ಆಸೆಗಳು ಮನಸ್ಸಲ್ಲಿ ಹೆಚ್ಚಾಗ್ತಾಯಿದೆ. ಇವತ್ತೇನಾಗಿದೆ ನನ್ನ ಮನಸ್ಸಿಗೆ? ಚಿನ್ನು ನನ್ನ ಹೆಂಡತಿಯಾದ್ಲು, ಇನ್ನವಳು ನನ್ನ ಬಿಟ್ಟು ಹೋಗೋದಿಲ್ಲ ಎಂಬ ಬಂಡಧೈರ್ಯನ? ನಾನು ಅವಳ ಗಂಡ ತಾನೆ, ನನಗೆ ಹಕ್ಕಿದೆ ಅಂತ ಒಂದು ಸತಿ ಹಾಗೆ ಮುಟ್ಬಿಡ್ಲಾ? ಹಾಂ, ಬೇಡ ಬೇಡ, ಹಾಗೇನಾದರೂ ಮಾಡಿದ್ರೆ ನನ್ನನ್ನು ಅಣ್ಗಾಯಿ ನೀರ್ಗಾಯಿ ಮಾಡೋದು ಗ್ಯಾರಂಟಿ. ಇಲ್ಲೇ ಕೂತಿದ್ರೆ ಇನ್ನೂ ಏನೇನೋ ಆಲೋಚನೆಗಳು ಬಂದು ನಾನೇನಾದರೂ ಕಾಲು ಮುಟ್ಬಿಟ್ರೆ ಈ ಕಾಳಿ ಮಾತೆ ಇವತ್ತು ನನ್ನ ತಿಥಿ ಮಾಡ್ತಾಳೆ ಎಂದುಕೊಂಡ. ಕಣ್ಣ ಕುಳಿತಲ್ಲಿಂದ ಎದ್ದಿದ್ದನ್ನು ನೋಡಿ, ಅಭಿ ನೋವು ಕಮ್ಮಿ ಆಯಿತಾ ಕೇಳಿದವಳಿಗೆ ತಡವರಿಸುತ್ತಲೇ, ಹಾಂ ಹಾಂ ಕಮ್ಮಿ ಆಯಿತು ಎಂದು ವಾಶ್ರೂಮಿಗೆ ಹೊರಟ.
ನೀನು ಹೀಗೆ ಮಸಾಜ್ ಮಾಡ್ತಿದ್ರೆ ಹೊಸದಾಗಿ ನೋವು ಶುರುವಾಗುತ್ತೆ ಎಂದುಕೊಂಡ. ಅಭಿ, ನಾನು ಸ್ನಾನಕ್ಕೆ ಹೋಗ್ತೀನಿ, ಮೊದಲೇ ಲೇಟಾಗಿದೆ ಎಂದು ಸೀರೆಯ ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸಿಕೊಂಡು ಹೊರಟಳು. ಏ ಹೋಗೆ, ನನಗೂ ಲೇಟಾಗ್ತಾಯಿದೆ ಎಂದು ಅವನು ಓಡಿದ. ನಾನು ಮೊದಲು, ನಾನು ಮೊದಲು ಎಂದು ಚಿಕ್ಕ ಮಕ್ಕಳಂತೆ ಓಡಿದವರು ವಾಶ್ರೂಮಿನ ಬಾಗಿಲಲ್ಲಿ ಒಬ್ಬರನ್ನೊಬ್ಬರು ತಳ್ಳುವಂತೆ ನಿಂತಿದ್ದರು. ಬರೀ ಮೈಯಲ್ಲಿದ್ದೀನಿ, ಆದರೂ ನನ್ನ ಹತ್ರನೇ ನಿಂತಿದ್ದೀಯಲ್ಲ, ನಿನಗೆ ನಾಚಿಕೆ ಇಲ್ಲ ಎಂದು ಕಣ್ಣು ಹೊಡೆಯುತ್ತಾ ಕೇಳಿದ. ನೀನೇನು ದೊಡ್ಡ ಮನ್ಮಥ, ನಿನ್ನನ್ನು ನೋಡಿ ನಾಚಿಕೆ ಆಗೋಕೆ? ಊರಲ್ಲಿ ಎಲ್ಲ ಗಂಡಸರು ಪಂಚೆ ಉಟ್ಟು ಹೀಗೆ ಬರೀ ಮೈಯಲ್ಲೇ ತಿರುಗೋದು. ಈಗ ಬಾಯಿ ಮುಚ್ಕೊಂಡು ಜಾಗ ಬಿಡು ಎಂದು ಗದರಿದಂತೆಯೇ ಹೇಳಿದಳು. ಹೌದಾ, ಇರು ಮಾಡ್ತೀನಿ ಎಂದ. ಅವಳನ್ನು ಓಡಿಸುವುದು ಹೇಗೆ ಯೋಚನೆ ಮಾಡುತ್ತಿದ್ದವನಿಗೆ ಅವಳ ನುಣುಪಾದ ಸೊಂಟ ಕಾಣುತ್ತಲೇ ಕೈ ತಾನಾಗಿಯೇ ಅಲ್ಲಿಗೆ ಹೋಗಿತ್ತು. ಸೊಂಟಕ್ಕೆ ಕಚಗುಳಿ ಇಡುತ್ತಿದ್ದಂತೆ ಹಾಗೆ ಹಿಂದೆ ಸರಿದಿದ್ದಳು. ಅತ್ತ ಸರಿಯುತ್ತಲೇ ಬಾಗಿಲು ಹಾಕಿಕೊಂಡು, ಈ ಅಭಿಮನ್ಯುವನ್ನು ಸೋಲ್ಸೋದಕ್ಕೆ ಸಾಧ್ಯ ಇಲ್ಲ ಉತ್ತರೆ, ಹೋಗೆ ಪಕ್ಕದ ರೂಮ್ನಲ್ಲಿ ಸ್ನಾನ ಮಾಡು ಎಂದು ಜೋರಾಗಿ ಹೇಳಿದ. ಕತ್ತೆ, ನಾಯಿ, ತೋಳ, ಹಂದಿ ಎಲ್ಲ ನೀನೇ, ಪಾಪಿ, ಹೊರಗೆ ಬಾ ಮಾಡ್ತೀನಿ ಎಂದು ದುಮುಗುಡುತ್ತಲೇ ಪಕ್ಕದ ರೂಮಿಗೆ ಸ್ನಾನಕ್ಕೆ ಹೋದಳು. ಒಳಗೆ ಹೋದವನು ಒಂದು ಸಲ ನಿಟ್ಟುಸಿರು ಬಿಟ್ಟಿದ್ದ. ಬ್ರೋ, ಈ ಮೋಹಿನಿಯಿಂದ 2.5 ವರ್ಷ ಹೇಗೆ ದೂರ ಇದ್ರಿ? ಮದುವೆಯಾಗಿ ಒಂದು ತಿಂಗಳಿಗೆ ಹೀಗಾದರೆ ನನ್ನನ್ನು ಒಪ್ಕೊಳ್ಳೋ ತನಕ ದೂರ ಇರೋದು ಹೇಗೆ? ವಾಪಸ್ ತುಮಕೂರಿಗೆ ಹೋಗಿಬಿಟ್ರೆ ಹೇಗಿರುತ್ತೆ? ಬೇಡ ಬೇಡ, 9 ವರ್ಷ ದೂರ ಇದ್ದಿದ್ದೇ ಸಾಕು. ಇಲ್ಲೇ ಇದ್ದು ಇವಳ ಮನಸ್ಸಲ್ಲಿ ಜಾಗ ಮಾಡ್ಕೋಬೇಕು. ಕನ್ನಡಿಯಲ್ಲಿ ಮುಖ ನೋಡಿ, ಅಪ್ಪ ರಾಜ್ಕುಮಾರ, ನಿನ್ನ ರಾಜ್ಕುಮಾರಿ ನಿನ್ಗೆ ಒಲಿಯೋವರೆಗೂ ಅಂತರ ಕಾಯ್ಕೊಂಡ್ರೆ ಬಚಾವಾಗ್ತೀಯ, ಇಲ್ಲ ಅಂದರೆ ನಿನ್ನ ಗ್ರಹಚಾರ ಬಿಡಿಸ್ಬಿಡ್ತಾಳೆ ಎಂದು ಮನದಲ್ಲೇ ನಕ್ಕ. ಅವಳು ರೂಮಿಗೆ ಬರುವ ಮೊದಲೇ ತುಷಾರ್ ಜಿಮ್ ಮಾಡುತ್ತಿದ್ದಲ್ಲಿಗೆ ಓಡಿದ. ಕಣ್ಣನ ಮೇಲೆ ಮೊದಲೇ ಕೋಪ ಇದ್ದಿದ್ದರಿಂದ ಅವರಿಬ್ಬರಿಗೆ ಕಾಫಿ ಕೊಡುತ್ತಿರುವಾಗ ಶ್ರುತಿಯ ಕೈಯಲ್ಲಿ ಕಣ್ಣನ ಉಗುರಿನಿಂದ ಆದ ಗಾಯವನ್ನು ನೋಡಿ, ಅತ್ಗೆ ನಿಮ್ಮ ಕೈಯಲ್ಲಿ ಹೇಗೆ ಗಾಯ ಆಯಿತು? ಕಣ್ಣನ ಮೇಲೆ ಮೊದಲೇ ಕೋಪ ಇದ್ದಿದ್ದರಿಂದ ಅವನನ್ನು ಓರೆ ನೋಟದಲ್ಲಿ ನೋಡುತ್ತಾ, ತುಷಾರ್, ಅದು ರಾತ್ರಿ ರೂಮಿಗೆ ಒಂದು ಗಬ್ಬಿ ಕರಡಿ ಬಂದಿತ್ತು, ಅದ್ರ ಕೆಲಸ ಇದು ಎಂದಳು. ಅವಳ ನೋಟವೇ ಕಥೆಯನ್ನು ಅವನಿಗೆ ವಿವರಿಸಿತು. ಪಕ್ಕದಿಂದ ಉತ್ತರ ಹೇಗೆ ಬರುತ್ತೋ ಎಂದು ನಸುನಗುತ್ತಾ ನೋಡಿದ. ಗಬ್ಬಿ ಎನ್ನುವ ಪದವೇ ಕಣ್ಣನಿಗೆ ಕಿರಿಕಿರಿ, ಮೇಲಿಂದ ಕರಡಿ ಎನ್ನುವ ಜೋಡಣೆ ಬೇರೆ. ತುಷಿ, ಈ ಪೆದ್ದಿ ಹೆಣ್ಕರಡಿಗೆ ಆ ಕರಡಿ ಜೊತೆ ಏನು ಕೆಲಸ ಕೇಳೋ ಎಂದು ಕಾಫಿಯನ್ನು ಕುಡಿಯುತ್ತಲೇ ಕೇಳಿದ.
ತನ್ನನ್ನೇ ಕರಡಿ ಅಂದಿದ್ದೇ ಅವಳ ಕೋಪ ಏರಿತು. ಏ ಹೋಗೋ ಗಬ್ಬಿ, ನಾನು ಊರಿಗೋಗ್ಬೇಕು, ನೀನು ಇಲ್ಲೇ ಇರು ಎಂದಳು. ಊರಿಗೆ ಆಮೇಲೆ ಹೋದ್ರಾಗುತ್ತೆ, ಈಗ ನೀನು ನನ್ನ ಜೊತೆ ಬರಬೇಕು, ಎಲ್ಲೂ ಹೋಗಬೇಡ ಎಂದ. ಅವಳಿಗೆ ಕೆಲವು ಮಹತ್ವದ ಕೆಲಸಗಳು ಬಾಕಿ ಇತ್ತು. ಅದನ್ನು ನೆರವೇರಿಸುವುದಕ್ಕಾಗಿ ಊರಿಗೆ ಹೋಗಬೇಕಿತ್ತು. ಇಲ್ಲ, ನಾನು ಈಗಲೇ ಹೋಗ್ತೀನಿ ಎಂದು ಹೊರಟಳು. ತುಷಾರ್ಗೆ ಇರುವ ಕೆಲಸಗಳನ್ನೆಲ್ಲ ಒಪ್ಪಿಸಿ ತಾನು ಹೊರಟ. ಒಂದು ವಾರದ ಮಟ್ಟಿಗೆ ಅವಳೊಂದಿಗೆ ಸಮಯ ಕಳೆಯುವ ಯೋಚನೆ ಅವನದ್ದು. ಅದರೊಂದಿಗೆ ಅವನ ಶಪಥವೊಂದು ಬಾಕಿ ಇತ್ತಲ್ಲ, ಅದನ್ನು ಪೂರ್ಣಗೊಳಿಸುವ ಆಸೆ. ರೂಮಿಗೆ ಬಂದು, ಚಿನ್ನು, ನೀನು ನನ್ನ ಜೊತೆ ಬರ್ತಾ ಇದೀಯಾ, ನಿನಗೋಸ್ಕರ ಈ ಡ್ರೆಸ್, ಇದನ್ನೇ ಹಾಕೋ ಎಂದ. ಅದರಲ್ಲಿ ಇದ್ದದ್ದು ಡಾರ್ಕ್ ಬ್ಲೂ ಜೀನ್ಸ್ ಪ್ಯಾಂಟ್ ಮತ್ತು ರೆಡ್ ಟಾಪ್. ತೆಗೆದು ನೋಡಿದವಳಿಗೆ ತಲೆ ತಿರುಗುವುದೊಂದೇ ಬಾಕಿ ಇತ್ತು. ಅಭಿ, ಈ ಡ್ರೆಸ್ ನನಗೆ ಬೇಡ, ಗರ್ಭಿಣಿ ಆದಮೇಲೆ ಜೀನ್ಸ್ ಹಾಕೋದನ್ನು ಬಿಟ್ಟಿದ್ದೀನಿ, ನಾನು ಸೀರೆನೇ ಉಡ್ತೀನಿ ಎಂದು ನಿರಾಕರಿಸಿದಳು. ಹೋಗಿ ಹಾಕೊಂಡು ಬರ್ತೀಯಾ, ಇಲ್ಲ ನನ್ನ ಕೈಯಾರೆ ಡ್ರೆಸ್ ಹಾಕಿಸ್ಬೇಕಾ? ನಾನಂತೂ ರೆಡಿ ಎಂದು ಕಣ್ಣು ಹೊಡೆಯುತ್ತಾ ಹೇಳಿದವನನ್ನು ನೋಡಿ ಕೋಪ ತಡೆಯಲಾಗಲಿಲ್ಲ. ಬೆಳಿಗ್ಗೆಯಿಂದ ಅವ ನಡೆದುಕೊಳ್ಳುವ ರೀತಿಯೇ ವಿಚಿತ್ರ. ಅದರೊಂದಿಗೆ ಅವಳನ್ನು ಊರಿಗೆ ಹೋಗಲು ಬಿಡದೆ ಈ ಥರ ಮಾತಾಡಿದರೆ ಕೋಪ ಬಾರದೆ ಇರುತ್ತಾ? ಅವಳ ಕೋಪಕ್ಕೆ ಅವ ಹೆದರಿದರೆ ತಾನೆ. ಅವಳನ್ನು ದೂಡಿಕೊಂಡು ಹೋಗಿ ಡ್ರೆಸ್ಸಿಂಗ್ ರೂಮಿನಲ್ಲಿ ಬಿಟ್ಟು, ಬೇಗ ಡ್ರೆಸ್ ಚೇಂಜ್ ಮಾಡದೇ ಇದ್ದರೆ ನಾನೇ ಒಳಗೆ ಬಂದುಬಿಡ್ತೀನಿ ಎಂದು ನಗುತ್ತಾ ಹೇಳಿ ಹೊರಗಿನಿಂದ ಬಾಗಿಲು ಹಾಕಿಕೊಂಡ. ಗಬ್ಬೀ ಎಂದು ಒಳಗಿನಿಂದ ಕಿರಿಚಿಕೊಂಡದ್ದೇ ಬಂತು. ಹಾಫ್ ಮೆಂಟ್ಲು, ಇವತ್ತೇನಾಗಿದೆ ಇವನಿಗೆ? ಇದಕ್ಕಿಂತ ಹೆಣ್ಮಕ್ಳನ್ನು ದ್ವೇಷ ಮಾಡಿಕೊಂಡು ಕೋಪ ಮಾಡ್ಕೊಂಡಿರೋದೇ ಚೆನ್ನಾಗಿತ್ತು ಎಂದು ಬೈದುಕೊಂಡವಳು ಒಳಗೆ ಬಂದು ಬಿಟ್ಟರೆ ಅನ್ನಿಸಿದ್ದೇ ಒಳಗಿನಿಂದ ಲಾಕ್ ಮಾಡಿಕೊಂಡು ಡ್ರೆಸ್ ಚೇಂಜ್ ಮಾಡಿ ಹೊರಗೆ ಬಂದಳು. ಕಣ್ಣ ತಾನೂ ಅದೇ ಬಣ್ಣದ ಡ್ರೆಸ್ ಧರಿಸಿ ಕೂದಲಿಗೆ ಜೆಲ್ ಹಾಕಿ ಸೆಟ್ ಮಾಡಿ ಪರ್ಫ್ಯೂಮ್ ಹಾಕಿ ರೆಡಿಯಾಗಿದ್ದ. ಒಬ್ಬರನ್ನೊಬ್ಬರು ನೋಡಿಕೊಂಡವರ ಬಾಯಲ್ಲಿ ಅರಿವಿಗೆ ಬಾರದಂತೆ ವಾವ್ ಎನ್ನುವ ಧ್ವನಿ ಹೊರಬಂದಿತು. ಶ್ರುತಿಯ ಹತ್ತಿರ ಬಂದು ಅವಳ ಪೋನಿಟೈಲನ್ನು ಬಿಡಿಸಿ, ಚಿನ್ನು ಹೀಗೆ ಇರಲಿ ಎಂದ. ಅವಳ ಕುತ್ತಿಗೆಯಲ್ಲಿದ್ದ ತಾನೇ ತೊಡಿಸಿದ ಎರಡೆಳೆಯ ಸರವನ್ನು ತೋರಿಸಿ, ಇದನ್ನು ತೆಗೆದುಬಿಡು ಚಿನ್ನು, ಮ್ಯಾಚ್ ಆಗಲ್ಲ ಎಂದ. ಮ್ಯಾಚ್ ಆಗಲ್ವೋ ಅಥವಾ ಇನ್ಮುಂದೆ ಇದರ ಅವಶ್ಯಕತೆ ಇಲ್ಲ ಅಂತನಾ? ನನಗೆ ಗೊತ್ತು ಇದಕ್ಕೆ GPS track ಮಾಡಿಸಿದ್ದೀಯಾ ಅಂತ ಎಂದಳು. ಆಗ ಆಶ್ಚರ್ಯಗೊಳ್ಳುವ ಸರದಿ ಕಣ್ಣನದ್ದು. ನಿನಗೆ ಗೊತ್ತಾಯಿತು ಕೇಳಿದ.
ಯಾವತ್ತೂ ಇಲ್ಲದ್ದು ಆವತ್ತು ನೀನು ಸರ ಹಾಕಿದ್ದಲ್ಲದೆ ಪದೇ ಪದೇ ಹೊರಗೋಗಬೇಡ ಅಂದಾಗಲೇ ಅರ್ಥ ಆಗಿತ್ತು ನೀನು ನನ್ನ ಹಿಂದೆ ಯಾವಾಗಲೂ ಇರ್ತೀಯ ಅಂತ. ನಿನ್ನೆ ಬಾಡಿಗಾರ್ಡ್ಸ್ ನನ್ನ ಹಿಂದೆ ಬರದೇ ಇದ್ದಾಗಲೇ ನೀನೇ ಏನೋ ಒಂದು ಮಾಡ್ತೀಯ ಅಂತಲೂ ಗೊತ್ತಿತ್ತು. ಆದರೆ ಯಾವಾಗ ಧನುಷ್ ನನ್ನ ತಲೆಗೆ ಗನ್ ಹಿಡಿದ್ನೋ ಆವಾಗ ಸ್ವಲ್ಪ ಧೈರ್ಯ ಕೆಟ್ಟಿದ್ದು ನಿಜ. ನನ್ನ ಜೀವ ಹೋಗುತ್ತೆ ಅನ್ನೋದಕ್ಕಿಂತ ಬೇರೆಯವ್ರ ಜೀವ ಹೋಗುತ್ತೆ ಅನ್ನೋ ಭಯನೇ ಜಾಸ್ತಿ ಇದ್ದಿದ್ದು. ಅಷ್ಟೆಲ್ಲ ಗೊತ್ತಾಗುವವಳಿಗೆ ಅವನ ಕಣ್ಣಲ್ಲಿ ಕಾಣುವ ಪ್ರೀತಿ ಕಾಳಜಿ ಅರ್ಥ ಆಗದೇ ಇರುತ್ತಾ? ಎಲ್ಲ ತಿಳಿದು ಕೂಡ ಇನ್ನು ಎಷ್ಟು ದಿನ ನಾಟಕ ಮಾಡುತ್ತಾಳೋ ದೇವರಿಗೆ ಗೊತ್ತು. ಅಂದರೆ ಎಲ್ಲ ಗೊತ್ತಿದ್ದು ಕಾಡಿಗೆ ಹೊರಟಿದ್ದ ಎಂದರೆ ಹೌದು ಎಂದು ತಲೆಯಾಡಿಸಿದಳು. ಅವಳಿಗೆ ಕೋಪದಿಂದ ಒಂದು ಲುಕ್ ಕೊಟ್ಟಿದ್ದ. ಸರಿಯಾಗಿದೆ ಜೋಡಿ, ಒಮ್ಮೆ ಅವ ಕೋಪಗೊಂಡರೆ ಮತ್ತೊಮ್ಮೆ ಇವಳು ಕೋಪ. ಇವರಿಬ್ಬರು ಸರಿಯಾಗುವುದು ಇನ್ಯಾವಾಗಲೋ. ಮನೆಯವರಿಗೆಲ್ಲ ಹೇಳಿ ಹೊರಗೆ ಬಂದವರಿಗೆ ಮುಂಬಾಗಿಲಿನಲ್ಲಿ ಬುಲೆಟ್ ರೆಡಿಯಾಗಿ ಕಾಯುತ್ತಿತ್ತು. ಬುಲೆಟ್ ಹಿಂದೆ ಕಣ್ಣನ ಬ್ಯಾಗ್ ಮೊದಲೇ ಅವನಿಗಾಗಿ ತಯಾರಾಗಿತ್ತು. ಅಭಿ, ನಾವು ಬುಲೆಟ್ನಲ್ಲಿ ಹೋಗ್ತಾ ಇರೋದಾ? ನಾನು ಬರಲ್ಲ, ನಿನ್ನ ಬ್ಯಾಗ್ ಇಟ್ಟು ಜಾಗ ಬೇರೆ ಇಲ್ಲ ಎಂದಳು. ಆದರೆ ಅವಳ ಮಾತನ್ನು ಕೇಳುವವರ್ಯಾರು? ಬಾಯಿ ಮುಚ್ಕೊಂಡು ಬಂದು ಕೂರ್ತೀಯೋ ಅಥವಾ ನಿನ್ನ ಸೊಸೆ ಭಾರಿ ಛತ್ರಿ, ನಿಮ್ಮೆದುರಿಗೆ ನಾಟಕ ಮಾಡ್ತಾಳೆ, ಹಿಂದೆಯಿಂದ ನನ್ನ ಮಾತಿಗೆ ಮರ್ಯಾದೆನೇ ಕೊಡಲ್ಲ ಅಂತ ಮನೆಯವ್ರ ಹತ್ರ ಹೇಳ ಎಂದು ಬ್ಲ್ಯಾಕ್ ಮೇಲ್ ಮಾಡಿದ. ಏ ಗಬ್ಬಿ, ನನ್ನೇ ಬ್ಲ್ಯಾಕ್ ಮೇಲ್ ಮಾಡ್ತೀಯಾ? ಹೌದೇ, ಬ್ಲ್ಯಾಕ್ ಮೇಲ್ ಮಾಡ್ತೀನಿ. ಆವತ್ತು ಶಾಂತಾ ಆಂಟಿ ಹೆಸರೇಳಿ ನನಗೆ ಬ್ಲ್ಯಾಕ್ ಮೇಲ್ ಮಾಡಿದ್ದಲ್ಲದೆ ನಿನ್ನ ಬಟ್ಟೆ ಒಗೆಯೋದು ಒಂದು ಬಿಟ್ಟು ಎಲ್ಲ ಕೆಲಸ ಮಾಡಿಸಿದ್ದೆ. ಈಗ ಅನುಭವಿಸು. ಬೇಗ ಬಂದು ಕೂರ್ತೀಯೋ ಇಲ್ಲ ಮನೆಯವ್ರಿಗೆ ಹೇಳೋ? ಗಬ್ಬಿ ಕರಡಿ, ನೀನು ಹಿಂದೆ ಕೂರುವಂತೆ ಮಾಡ್ದಿಯಲ್ಲ ಪಾಪಿ, ನನ್ನ ಬಟ್ಟೆ ಕೂಡ ಒಗ್ಯಕ್ಕೆ ಕೊಡಬೇಕಾಗಿತ್ತು, ಆಗ ಈಗೆಲ್ಲ ಕಾಟ ಕೊಡ್ತಿರ್ಲಿಲ್ಲ. ಏ ಹೋಗೇಲೆ, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅನ್ನೋ ಗಾದೆ ಕೇಳಿಲ್ವಾ? ಈಗ ನನ್ನ ಟೈಮ್ ಎಂದು ಹೇಳಿ ಒಳಗೊಳಗೆ ಅವಳನ್ನು ಕಾಡಿಸಿ ಸಂಭ್ರಮ ಪಡುತ್ತಿದ್ದ. ಅವನಿಗೆ ಬೈದುಕೊಂಡೇ ಅವನಿಂದ ಆದಷ್ಟು ಅಂತರ ಕಾಯ್ದುಕೊಂಡೇ ಕೂತಳು. ಅದು ಹೇಗೆ ನನ್ನಿಂದ ದೂರ ಇರುತ್ತೀಯ ನೋಡೇ ಬಿಡುತ್ತೀನಿ ಎಂದು ಮನಸ್ಸಿನಲ್ಲಿಯೇ ಮಂಡಿಗೆ ತಿನ್ನುತ್ತಿದ್ದ ಕಣ್ಣ. ಮುಂದುವರಿಯುವುದು.